ಇವತ್ತು ನಾವೆಲ್ಲ ಇಲ್ಲಿ ಸೇರಿರೋದು ಒಂದು ಉಕ್ಕಿನ ಮಹಿಳೆಯನ್ನ ನೋಡಕ್ಕೆ. ಇಂದಿರಾ ಗಾಂಧಿಯನ್ನ ನಾವೆಲ್ಲರೂ ನೋಡೋದು ಇವತ್ತು ನಮ್ಮೆಲ್ಲರ ನಾಯಕಿಯಾದಂತ ಪ್ರಿಯಾಂಕಾ ಗಾಂಧಿ ಅವರಲ್ಲಿ. ಅದೇ ರೀತಿಯಲ್ಲಿ ಬೆಂಗಳೂರು ಸೌತ್ಗೆ ಒಂದು ಉಕ್ಕಿನ ಮಹಿಳೆ ಅಂದ್ರೆ ಅದು ನಮ್ಮೆಲ್ಲರ ಮೆಚ್ಚಿನ ಕ್ಯಾಂಡಿಡೇಟ್ ಆದಂತ soumya reddy ಅವರು. ಇವತ್ತು ಇಲ್ಲಿ ಸಾವಿರಾರು ಜನ ಮಹಿಳೆಯರು, ಮಕ್ಕಳು, ಯುವಕರು ಎಲ್ಲರೂ ಸೇರಿದ್ದೀರಾ. ಇಲ್ಲಿ ಸೇರಿರೋದು ಒಂದೇ ವಿಚಾರಕ್ಕೆ. ಯಾಕಂದ್ರೆ ಹತ್ತು ವರ್ಷದ ಹಿಂದೆ ಒಂದು ಮಹಾನ್ ನಟ ಬಂದು ಭಾಯಿಯೋ ಬಹನೋ ಅಬ್ ಕಿ ಬಾರ್ ಮೋದಿ ಸರ್ಕಾರ, ಅಬ್ ಕಿ ಬಾರ್ ಮೋದಿ ಸರ್ಕಾರ, ಮೆಹಂಗಾಯಿ ಹಟಾಯೆಂಗೆ ಅಂದ್ರು. ಮೆಹಂಗಾಯಿ ಹಟಾಯೆಂಗೆ ಅಂದ್ರು. ಮೆಹಂಗಾಯಿ ಹಟಾಯೆಂಗೆ ಅಂದ್ರೇನು? ಬೆಲೆ ಏರಿಕೆಯನ್ನ ಬೀಳಿಸೋದು. ಇವತ್ತು ಇವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತು ಯುವಕರು ಮಾಡ್ತಾ ಇರುವಂತ ಜೀವನದಲ್ಲಿ ಎಲ್ಲಾದ್ರೂ ಬೆಲೆ ಏರಿಕೆ, ಬೆಲೆ ಕಮ್ಮಿ ಕಡಿಮೆ ಆಗಿರೋದನ್ನ ನೋಡಿದೀರಾ? ಬರೀ ನೋಡಿರೋದು ಬೆಲೆ ಏರಿಕೆ. ಮೋದಿ ಅಂದ್ರೆ ಬೆಲೆ ಏರಿಕೆ, ಬಿಜೆಪಿ ಅಂದ್ರೆ ಬೆಲೆ ಏರಿಕೆ. ಇವತ್ತು ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ, ನೀವಲ್ಲಿ ಕೂತ್ ಕೇಳ್ತಾ ಇದ್ದೀರಾ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ. ಆ ಸಂವಿಧಾನವನ್ನ ಎತ್ತಿಡಬೇಕಂದ್ರೆ, ಆ ಸಂವಿಧಾನವನ್ನ ಮುಂದೊಯ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ನಾಯಕರಾದಂತ ರಾಹುಲ್ ಗಾಂಧಿ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬರಬೇಕು. ಆ ಕಾಂಗ್ರೆಸ್ ಸರ್ಕಾರ ಬರ್ಬೇಕಂದ್ರೆ ಈ ಭಾಗದಲ್ಲಿ, ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ನೀವು ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಅನ್ನ ಗೆಲ್ಲಿಸ್ಬೇಕು. Is bar ಚಾರ್ ಸೌ ಪಾರ್, is bar ಚಾರ್ ಸೌ ಪಾರ್ ಅಂತ ಮೋದಿ ಅವರ ಕ್ಯಾಂಪೇನ್ ಲೈನ್. ಈ ಬಾರಿ ಚಾರ್ ಸೌ ಪಾರ್ ಹೆಂಗ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಈ ಬಾರಿ ಬಿಜೆಪಿನ ಸರ್ಕಾರ ಬಂದ್ರೆ ಪೆಟ್ರೋಲ್ ಚಾರ್ ಸೌ ಪಾರ್, ಡೀಸೆಲ್ ಚಾರ್ ಸೌ ಪಾರ್, ಗ್ಯಾಸ್ ಚಾರ್ ಹಜಾರ್ ಪಾರ್ ಆಗುತ್ತೆ. ಇಂಥ ಒಂದು ಪರಿಸ್ಥಿತಿ ಇಲ್ಲದೆ ಇದ್ರೆ, ಇಂಥ ಒಂದು ಪರಿಸ್ಥಿತಿ ಬರದೇ ಇರ್ಬೇಕಂದ್ರೆ ಕಾಂಗ್ರೆಸ್ನ ಕ್ಯಾಂಡಿಡೇಟ್ನ ಗೆಲ್ಲಿಸ್ಬೇಕು. ಈ ಭಾಗದಲ್ಲಿ ನಮ್ಮೆಲ್ಲರ ಮೆಚ್ಚಿನ ನಾಯಕಿಯಾದಂತ soumya reddy ಅವರಿಗೆ ನಿಮ್ಮ ಮತಗಳನ್ನ ನೀಡಬೇಕು ಅಂತ ಎರಡೂ ಕೈಯನ್ನ ಮುಗಿದು ಕೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಯೂತ್ ಕಾಂಗ್ರೆಸ್.